Hi friends, welcome to Kundapura Henmakla Lifestyle. Friends, ಇವತ್ತು ಪುನಃ ನಾವು ಜಾಂಕ್ಟಿ ಬೇಟೆಗೆ ಬಂದಿತ್ತು. ಅದೇ ನರ್ತೆ ಅದು ಸಿಗತ್ತ ಕಾಂಬ ಅಂತ ಹೇಳಿ ಪುನಃ ಇಲ್ಲಿಗೆ ಬಂತೀಗ ನಾವು. ಎಂತಕ್ಕಂದ್ರೆ ಮನೆ ಹತ್ರ ಒಬ್ರು ಹೇಳಿದ್ರು, ಇವತ್ತು ಗದ್ದೆಯಲ್ಲಿ ಅವ್ರು ಕಂಡಿದ್ರು ಅಂಬ್ರು, ಜಾಂಕ್ಟಿ ಎಲ್ಲ ಸುಮಾರು ಇದ್ದಿತ್ತು, ಕಂಡಿದ್ದೆ ಕಣ್ಕ ಬನ್ನಿ ಅಂತ ಹೇಳಿ ನಮ್ಮನ್ನು ಕಳಿಸ್ರು. ಹಂಗಾಗಿ ನಾವು ಬೆಳಗ್ಗೆನೆ ಬಂತು ಕಾಂಬ ಸಿಗತ್ತಂತ. ಒಂದು ಸಿಕ್ತೀಗ ಫಸ್ಟಿಗೆ.
ಇದು ಇನ್ನೊಂದು ಗೆದ್ದೆ ಹೋತಿದ್ದಿತ್ತು ಕಾಣಿ, ಅಲ್ಲಿತ್ತ ಇಲ್ಲಿತ್ತ ನಡು ಹುಡ್ಕತೆ ಹೋತಿತ್ತ. ಅಗಿ ಹಾಕಿರಲ್ದ ಅದು ಮತ್ತು ನಟ್ರೆ ನಾವು ಎಲ್ಲರೂ ಅದ್ರ ಮೇಲೆಲ್ಲ ಕಾಲು ಹಾಕ್ರೆ ಅದೆಲ್ಲರೂ ಸತ್ತೋದ್ರಾಗಲಿ ಹತ್ತಲ್ದ, ಅದಕ್ಕೆ ಸ್ವಲ್ಪ ಸೈಡಲ್ಲಿತ್ತು ಕಣ್ ಕಣ್ ಕಾಲು ಹಾಕಕ್ಕೆ.
ಇಲ್ಲೆಲ್ಲ ನಮ್ಗೆ ಒಂದು ಸಿಕ್ಕಲಿಲ್ಲ. ಮತ್ತು ಇದೇ ಈ ಗೆದ್ದೆ ನಮ್ಗೆ ಯಾರಿದ್ದು ಅಂತ ಗುರ್ತಿಲ್ದ, ಹಂಗಾಗಿ ನಾವು ಆ ಗದ್ದೆ ಮಧ್ಯೆ ಹೋಯಿಲ್ಲ. ಎಂತಕ್ಕಂದ್ರೆ ಕಡೆ ಗುರ್ತಿಲ್ಲದ ಗದ್ದೆಗೆ ಹೋದ್ರೆ ಕಡೆಗೆ ಬೈದ್ರೆ ಅಂತ ಹೇಳಿ ನಾವು ಹೋಯಿಲ್ಲ. ನಮ್ಮದೇ ರಿಲೇಷನ್ ಆಚೆ ಗೆದ್ದೆ ಇತ್ತು, ಅಲ್ಲಿ ಹೋಪತ್ತಿಗೆ ಮಧ್ಯೆ ಗದ್ದೆಗೆ ಹೋಪ ಅಂದೇ ಎಣ್ಸಿತ್ತು ಕಾಣ್ಕೀಗ ಅಲ್ಲೊಂದು ಇತ್ತಂತ ಕಂಡೆ. ಕಾಂಬ ಹತ್ರ ಹೋಯ್ ಕಾಂಬ
ಕಾಣಿ ಅದು ಮತ್ತು ನೀರಿತ್ತಲ್ಲ, ಮತ್ತು ಪಾಚಿ ಎಲ್ಲ ಕಟ್ಟಿತ್ತಲ್ಲ, ಹಂಗಾಗಿ ಸರಿಯಾಗಿ ಕಾಮುದಿಲ್ಲ ನಮ್ಮ ಕಣ್ಣಿಗೆ.
ಕಾಣಿ ಕಾಣಿ.
ಹಾಂ,
ಹಾಂ, ಒಂದನು ಸಿಕ್ತು ಕಾಣಿ. ಇದು ಸ್ವಲ್ಪ ದೊಡ್ಡದೇ ಇತ್ತು ಕಾಣಿ.
ಇಲ್ಲಿ ಕಣಿ ಇಷ್ಟು ದೊಡ್ಡದಿತ್ತು.
ಎಷ್ಟು ಸಿಕ್ಕತ್ತೋ ಗೊತ್ತಿಲ್ಲ ಕಾಣಿಗೆ, ತುಂಬ ಸಿಕ್ಕರೆ ಅಡ್ಡಿಲ್ಲ, ಇಲ್ದಿರೆ ಸ್ವಲ್ಪ ಸಿಕ್ಕರೆ ಬಿಟ್ಟಿಗೆ ಹೋಗ್ಬೋದಂದೇ ಎಣ್ಸಿತ್ತು ಕಾಣಿ. ಎರಡು ಸಿಕ್ತು. ಈಗ ಅದೆಲ್ಲ ಒಂದು ಸ್ವಲ್ಪ ಇದ್ದಿತ್ತು, ಹಂಗಾಗಿ ನಮ್ಗೊಂಚೂರು ಸಿಕ್ತು.
ಬೇಗ ಬೇಗ ಸಿಕ್ಕರೆ ನಮಗೂ ಖುಷಿ ಆಯ್ತು. ತುಂಬ ಹೊತ್ತು ಹುಡ್ಕೋಕೆ ಅದು ರಗಳೆ ಇಪ್ಪುದಿಲ್ಲ, ಬೇಗ ಬೇಗ ಸಿಕ್ಕರೆ.
ಅದು ಒಂಚೂರು ಮಳೆ ಬಿಟ್ಟಿತ್ತಾ, ಚೂರು ಬಿಸಿಲಿತ್ತು, ಹಂಗಾಗಿ ಬಂತು. ಗೆದ್ದೆ ಬಂದಕ್ಕೂ ಬಿಸಿಲು ನಮ್ಗೆ ನಿಲ್ಲುಕತ್ತಿಲ್ಲ, ಅಷ್ಟು ಬಿಸಿಲು ಬಂದಂಗೆ ಆಯ್ತು.
ಬಿಸಿಲು ರಾಪು ನಾವೇ ತಲೆ ತಿರುಗಿ ಬೀಳುವಷ್ಟಾಯ್ತು ನಮಗೆ. ಇಲ್ಲಿ ಕಣಿ ಇನ್ನೊಂದು ಗೆದ್ದೆ ಹೊರಡ್ತೀಗ ನಾವು.
ಒಂದು ಗದ್ದೆಯಲ್ಲಿ ಸಿಕ್ಕಲಿಲ್ಲ ರೀ, ಮತ್ತೆ ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಎಂತಕ್ಕಂದ್ರೆ ಅವ್ರು ಗದ್ದೆಗೆ ಅಗ್ಗಿ ಹಾಕಿರಲ್ಲ, ಕಡೆ ನಾವು ಮೆಟ್ಟಿ ಹಾಳಪ್ಪಕ್ಕಾಗ ಅಂತ ಹೇಳಿ ಚೂರು ಎಲ್ಲಿ ತೋರತ್ತ ಅಲ್ಲಿ ಕೆಳಗಿಳಿತಿತ್ತು ಕಣಿ. ಇಲ್ಲೊಂದು ತೋರ್ತು, ಅದಕ್ಕೆ ಅಲ್ಲೊಂಚೂರು ಇಳ್ದೆ. ಹಾಗೆ ಎಲ್ಲಿ ತೋರತ್ ಮಾತ್ರ ಇಳಿದು, ನಾವು ಸೈಡಲ್ಲಿ ಹೋತಿತ್ತು. ಇದು ನಮ್ಗೆ ಗುರ್ತಿಲ್ಲದ ಗದ್ದೆ ಅಲ್ದ, ಅದಕ್ಕೆ.
ಅದೇ ಹೆಚ್ಚಾಗಿ ಅಲ್ಲಿ ಸೈಡ್ ಸೈಡಲ್ಲೂ ಇರುತ್ತೆ, ಮಧ್ಯದಲ್ಲೂ ಇರುತ್ತೆ.
ನಾವು ಮೊನ್ನೆ ಬಂದಾಗ ನಮಗೆ ಎಂತ ನಾಲ್ಕೇನೋ ಸಿಕ್ತಾ, ಅದೆಂತ ಯೂಸ್ ಆಗಿಲ್ಲ, ಹಾಗೆ ಗೆದ್ದಿಗೆ ಹಾಕಿ ಹೋಯಿತು. ಈ ಗೆದ್ದೆಲ್ಲಾದರೂ ಒಂದು ಸ್ವಲ್ಪ ಸಿಕ್ಕರೆ ಒಂದು ಸುಕ್ಕ ಮಾಡುವ ಅಂತ.
ಇದು ಬೇರೆ ಗೆದ್ದೆ ಅಂದರೆ ಅದು ಮೊನ್ನೆ ಹುಡ್ಕೋದು ಗೆದ್ದೆ ಅಲ್ಲ ಇದು.
ಹೌದು, ಅಲ್ಲ ಇನ್ನೂ ಬರಲಿಲ್ಲ, ಸಣ್ಣ ಸಣ್ಣ ಮರಿ ಅಷ್ಟೇ, ಮರಿ ಎಲ್ಲ ಯೂಸ್ ಇಲ್ಲ, ಅದಕ್ಕೆ ನಾವು ಬಂತು. ಈಗಣಿ ಅದ್ರ ಮಟ್ಟಿ ಕಾಣಿ,
ಹೆಂಗಿತ್ತಲ್ದ
ಮಟ್ಟಿ ಕಾಣಿ. ಅದು ಮಟ್ಟಿ ಇಟ್ಟಲ್ಲೇ ಇರತ್ತ, ಆದ್ರೆ ನಮ್ಗೆ ಅದು ಮಟ್ಟಿ ಇಟ್ಟಲ್ಲಿ ಒಂದು ಸಿಕ್ಕಲಿಲ್ಲ ಮಾತ್ರ, ಎಲ್ಲಿ ಹೋಯ್ತೇನೋ ಅದು. ಕಾಣಿಗೆ ಸರಿ ಮಾಡಿ ತೋರ್ಸತ್ ಕೈಯಲ್ಲಿ ಹಿಡ್ದ. ಎಲ್ಲ ಬದಿ ಸುಮಾರು ಮಟ್ಟಿ ಹೆಕ್ಕಿತ್ತು, ಆದರೆ ಅದು ದೊಡ್ಡ ದೊಡ್ಡದಿಲ್ಲ. ಮೋಸ್ಟ್ಲಿ ನಾವು ಬಪ್ಪಗಿನ ಮುಂಚೆ ಯಾರೋ ಬಂದು ಹೋಯ್ರಂತ ಅನ್ಸತ್ತೆ. ಅಲ್ಲಿ ಗದ್ದೆಲೆಲ್ಲ ಖಾಲಿದ ಅಚ್ಚೆಲ್ಲ ಇತ್ತು. ನಾವು ಬಪ್ಪಗಿನ ಮುಂಚೆ ಯಾರೋ ತಗೊಂಡು ಹೋಯ್ರ, ಅವ್ರು ಉಳದನ್ನು ನಾವೀಗ ಹೆಕ್ಕುದು ಕಣಿ, ಮಟ್ಟಿ ಕಣಿ.
ಅದನ್ನೂ ಅಲ್ಲೇ ಬಿಟ್ಟಿಗೆ ಹೊತ್ತು ಸೈಡೆಲ್ಲ.
ಮೊಟ್ಟೆ ಎಲ್ಲ ತಗೊಂಡು ಹೋಗ್ತಿಲ್ಲ, ಇದು ಮರಿ ಹೆಕ್ಲಿ ಅಂತೇಳಿ.
ಹೌದು, ಮರಿ ಆತ್ತಲ್ಲ ಇದ್ರೊಳಗೆ, ಮತ್ತದು ನಾವು ಸೈಡಲ್ಲಿ ಬಿಟ್ಟು ಹೊತ್ತು. ಮತ್ತು ಕೆಲವರೆಲ್ಲ ಕಾಲಲ್ಲೆಲ್ಲ ತುಳ್ದೆಲ್ಲ ಹೋತ್ರ ಅದನ್ನೆಲ್ಲ.
ಹಾಂ, ಸಣ್ಣ ಮಕ್ಕಳು ಜಾಸ್ತಿ ಆ ಥರ ಗೆದ್ದಿಗೆ ಬಂದಾಗ ಮಾಡೋದು.
ಹೌದು, ಅವರಿಗೆಲ್ಲ ಗೊತ್ತಿಪ್ಪುದಿಲ್ಲ ಅಲ್ಲ, ಹಂಗಾಗಿ ಅದು ಹೇಳಕ ದೊಡ್ಡವರಾದವರು ಅದನ್ನು.
ಹೌದು ಕಣಿ, ನಾವು ವಾಪಸ್ ಇಡತ್ತೆ, ಎಂತಕಂದ್ರೆ ಅದು ಮರಿ ಇಲ್ಲಿ ಅಂತ ಹೇಳಿ. ದೊಡ್ಡದಾದ್ರೆ ಮಾತ್ರ ತಕೊಂಬ, ನಾವು ಮರಿನೆಲ್ಲ ತಕಂತಿಲ್ಲ ಹಂಗಾಗಿ. ಈಗ ಇನ್ನೊಂದು ಗೆದ್ದಿಗೋಪ ಆಚೆಗೆ. ಗದ್ದೆ ಹತ್ತಿ ಇಳೋತಿ ಮಾತ್ರ ಸಾಕಾಗ್ತೈತ, ನಾವು ಗದ್ದೆ ಹತ್ರ ಹೋತಿಲ್ಲಲ್ಲ ಹಂಗೈ. ಇಲ್ಲೊಂದು ತೋರ್ತಂತ ಹೇಳ್ದಳಂತ ನಾನು ಇಳ್ದು ಅಲ್ಲಿ ಕಂಡ್ರೆ ಅದೆಂತ ಎಂಥದೋ ಕಪ್ಪು ಕಲರ್ ಕಲ್ಲು ಥರ ಇತ್ತು, ಸುಮ್ಮನೆ ಇಳದ್ ನಾನು.
ಮತ್ತು ನೀರು ಜಾಸ್ತಿ ಇತ್ತಲ್ಲ, ಮತ್ತು ಕೆಲವು ಗೆದ್ದೆಲೆಲ್ಲ ನೀರಿಲ್ಲ, ಮಳೆಯೂ ಬರಲಿಲ್ಲ ನಮ್ಗೊಂದು ಸ್ವಲ್ಪ ಅದು ಲಾಯ್ಕ್ ಆಯ್ತು. ಮತ್ತು ಬಿಸಿಲಿ ಮತ್ತೆ ತಿಪ್ಪಕ್ಕೂ ಆಗಲಿಲ್ಲ ಅಲ್ಲಿ ಹೆಚ್ಚಾಗಿ.
ಹೌದು, ಈಗಣಿ ದೊಡ್ಡ ಸಿಕ್ತು ಕಣಿ, ಇದು ದೊಡ್ಡ ಸುಮಾರು ಇತ್ತು.
ಈಗ ಕಣೆ.
ಈ ಗೆದ್ದೆಲಿ ಒಂಚೂರು ಈಚೆಗೆ ಬಂತಲ್ಲ, ಈ ಗೆದ್ದೆಲಿ ಒಂಚೂರು ಇತ್ತು. ಇಲ್ಲಿ ಕೆಲವು ಗೆದ್ದೆಲಿ ಸಿಕ್ಕುದೇ ಇಲ್ಲ, ಸುಮ್ಮನೆ ಹುಡ್ಕದೇ ಹುಡ್ಕದಲ್ಲ.
ಹ್ಞೂ
ಒಂದು ಆಚೆ ಗೆದ್ದೆಯಲ್ಲಿ ಎಂತ ಇರಲಿಲ್ಲ, ಆದರೆ ಯಾರೋ ಬಂದು ಹೋಯಿರಲ್ಲ, ಅದ್ರ ಕಾಲಚ್ಚು ಮಾತ್ರ ಇತ್ತಷ್ಟೇ ಕಣಿಗ.
ಹ್ಞೂ ಅದೇ ಮೊದಲು.
ಹತ್ರ ಹತ್ರ ಸಿಗತ್ತೆ ಇಲ್ಲ.
ಹೌದೌದು, ಹತ್ರ ಹತ್ರ ಸಿಕ್ಕರೆ ಮತ್ತು ಖುಷಿ ಆತ್ತಲ್ಲ ಹೆಕ್ಕುಕೆ.
ಮತ್ತು ಸ್ವಲ್ಪ ಇದ್ರೊಳಗೆ ನೀರಿಲ್ಲ, ಹಂಗಾಗಿ ಮೇಲೆ ತೋರ್ತು ಕಣಿ. ಬದಿ ಬದಿ ಹೆಚ್ಚಾಗಿ ಬದಿ ಬದಿಯಲ್ಲಿ ಇಪ್ಪದು, ಆದರೆ ಇದು ನಮ್ಗೊಂಚೂರು ಮೇಲ್ಮೇಲೆ ಸಿಕ್ತು ಮಧ್ಯೆ ಗದ್ದೆ ಅಷ್ಟೊತ್ತಿಗೆ
ಹ್ಞೂ ನಮಗೂ ಖುಷಿ ಆಯ್ತು ಹೆಕ್ಕುಕು.
ಗಣಿ.
ಮತ್ತೆ ಎಂತಂದ್ರೆ ಕೊಕ್ಕನಕ್ಕಿ ಎಲ್ಲ ಬತ್ತಲ್ಲ, ಅದೆಲ್ಲ ತಿನ್ಕೊಂಡು ಹೊತ್ತಿದ್ದನ್ನ, ಅದಕ್ಕೆ ಹೆಚ್ಚಾಗಿ ಸಿಕ್ಕುದಿಲ್ಲ. ಅದು ಸಿಕ್ಕಿದ್ರು ಅದರೊಳಗೆ ಎಂಥದ್ದು ಇರುವುದಿಲ್ಲ, ಎಲ್ಲ ಖಾಲಿ ಖಾಲಿ ಇರುತ್ತೆ.
ಹೌದು ಕಣಿ, ಅಲ್ಲಿ ಮಧ್ಯೆ ಗದ್ದೆಯಲ್ಲಿ ಇತ್ತು ಕಣಿ.
ಸಣ್ಣ ಸಣ್ಣ ಮರಿ ಎಲ್ಲ ಆಚೆ ಈಚೆಗೆಲ್ಲ ಇದ್ದಿತ್ತು, ಅದನ್ನೆಲ್ಲ ನಾವು ನಿಮ್ಗೆ ತೋರ್ಸೋಕೆ ಹೋಯ್ಲಿಲ್ಲ ಇಲ್ಲಿ ಕಣ್
ಇದು ಒಂದು ನಮ್ದು ರಿಲೇಷನ್ ಗೆದ್ದೆ, ಅದಕ್ಕೆ ಇಳದು ಮಧ್ಯೆ ಇಳ ಕಣಿ. ಅಲ್ಲಿ ಕಾಲು ಹಚ್ಚು ಕಣಿ, ಯಾರೋ ಫಸ್ಟ್ ಬಂದು ಹೋಯ್ರಂತ ಹೇಳಿದ್ನಲ್ಲ, ಅದೇ ಅವ್ರು ಬಂದೆಲ್ಲ ಹೆಕ್ಕೊಂಡು ಹೋಯ್ರ, ಉಳದೀಗ ನಾವು ಹೆಕ್ಕು ಬಂದದ್ದು.
ಅಷ್ಟೇ, ನಮ್ಗೆ ಗೊತ್ತಿರಲಿಲ್ಲ ಅವ್ರು ಬಂದಿದ್ರು ಅಂದ್ಕೊಂಡೆ.
ಹಾಂ,
ಕಾಲಚ್ಚಿ ಕಂಡಕ್ಕೂ ಗೊತ್ತಾಯ್ತು, ಅಂದರೆ ನೀರೆಲ್ಲ ಕಳ್ಕಾಯ್ತಲ್ಲ, ಇವತ್ತೇ ಬಂದು ಹೋಯ್ದ್ರು ಅಂತೇಳಿ ಗೊತ್ತಾಯ್ತು ನಮಗೂ.
ಅಂದ್ರೆ ಕಣಿ ಸುಮಾರು ಸಿಕ್ತೀಗ, ಅಡ್ಡಿಲ್ಲ.
ಹೌದು
ಇವತ್ತಿನ ಒಂಚೂರು ಬೇಟೆ ನಮ್ಗೊಂಚೂರು ಯೂಸ್ ಆಯಿತು ಅಂತ ಹೇಳಕ್. ಇಲ್ದಿರ ಮೊನ್ನೆ ಹುಡ್ಕದೇ ಹುಡ್ಕದು, ಎಲ್ಲಿ ಹುಡ್ಕರು ಸಿಕ್ಕಲಿಲ್ಲ. ಇದೊಂದು ಮೂರು ಗೆದ್ದೆ ದಾಟ್ತೀಗ, ಮೂರು ಗೆದ್ದೆಯಲ್ಲಿ ನಮ್ಗೊಂದು ಸಿಕ್ತು ಸಾಧಾರಣಕಾರು.
ಹೌದು, ಅದೇ ಖುಷಿ ಆಯ್ತು, ಹೆಕ್ದಕ್ಕೂ ಬಂದದಕ್ಕೂ ಸಾರ್ಥಕ ಆಯ್ತು ಅನ್ಸತ್ತೆ
ಹೌದು,
ಕಣೆ. ಇನ್ನು ಮತ್ತೆ ಅಗಿಯೆಲ್ಲ ದೊಡ್ಡದೇ ಇಲ್ಲ, ಸಣ್ಣ ಸಣ್ಣದಷ್ಟೇ.
ಮಿಷನ್ ನಟ್ಟಿ ಎಲ್ಲ ಬದಿ ಮಿಷನ್ ನಟ್ಟಿ ಅಲ್ದ, ಅದಕ್ಕೆ ಗಣಿ ಸಣ್ಣ ಸಣ್ಣಾಗಿ ಗಣಿ ಒಂದು ಮುಷ್ಟಿ ಐತೆ ನನಗೆ.
ಅದನ್ನೆಲ್ಲ ಹಾಕಿ ಎಷ್ಟಾಯ್ತನ್ನೋ ತೋರ್ಸತ್ ಕಡೆಗೆ.
ಅದು ಮತ್ತಿತ್ತಲ್ಲ, ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಯೆಲ್ಲ ಹೆಕ್ಕು ಕಷ್ಟ ಆತ್. ಕಂಡಲ್ಲಿ ಹೋಪತಿಗೆ ಮೊಬೈಲೆಲ್ಲ ಬೀಳತ್ತದ್ನೇ ಎಣ್ಸತ್ತು.
ಹೌದು, ಮೊಬೈಲು ಹಾಳಾತ್ತಲ್ಲ.
ಹೌದು, ಅದಕ್ಕೆ ಅಲ್ಲಿ ಕಣಿ ಹತ್ರ ಹತ್ರ ಸಿಗ್ತೈತೆ. ಇಲ್ಲ ಇಲ್ಲಿ ಮಾತ್ರ ಸುಮಾರು ಸಿಕ್ತು ನಮಗೆ. ಕೆಲವು ಈ ಗೆದ್ದೆಲಿ ಒಳ್ಳೆ ಸಿಕ್ಕಿತ್ತು, ಆ ಗೆದ್ದೆಲಿ ಎಂತ ಸಿಕ್ಲಿಲ್ದಿದ್ರು ಈ ಗೆದ್ದೆಲಿ ಒಂದು ಸಿಕ್ಕಿತ್ತು. ಅಯ್ಯೋ ಇವತ್ತೊಂದು ಸುಕ್ಕ ಮಾಡೋದೆ ಅಂತ ಅನ್ಸತ್ತೆ, ಇದು ಸಿಕ್ಕದ್ ಕಂಡ್ರೆ ಸುಕ್ಕ ಆತ್ ಅನ್ಸತ್ತೆ ಕಾಣ್ಕಿಗೆ.
ಹ್ಞೂ
ಇನ್ನೆಷ್ಟು ಸಿಗತ್ತಂತ. ಇನ್ನು ಆಚೆ ಬದಿಯೆಲ್ಲ ಅವ್ರು ಹುಡುಕುತ್ತಿದ್ರು, ಅವರಿಗೆಲ್ಲ ಎಷ್ಟು ಸಿಕ್ಕಿತ್ತದ ಗೊತ್ತಿಲ್ಲ, ಎಲ್ಲ ಒಟ್ಟು ಮಾಡಿ ಎಷ್ಟಾತಂತ ಕಾಣ್ಕೀಗ.
ಹೌದು,
ಮತ್ತು ಕಾಲೊಂಚೂರು ಹುಗಿತ್ತು, ಅದು ಸ್ವಲ್ಪ ಮಣ್ಣು ಮೆದು ಐತಲ್ಲ ಹಂಗೈ.
ಕೆಸರು ಕೆಸರು ಇರತ್ತ ಅಲ್ಲ, ಮತ್ತು ನಂಜತ್ತ, ಆದರೂ ನಾವು ಗೆದ್ದಿಗಿಳ್ದೈತೆ
ಹೌದು ಹೌದು,
ಹೋದದಲ್ಲ.
ಬಿಸಿಲಿಗೆ ಕಾಣಿ ಏನೇ ನನ್ನ ಕೈ ಫುಲ್ ಐತಿ. ಈಗ ನಾ ಗದ್ದೆ ಹತ್ರ ಇಟ್ಕಣಿಕಿಲ್ಲ ರಾತಿಲ್ಲ, ಪುನಃ ಹೆಕ್ಕೋಕಾತಿಲ್ಲ ಮತ್ತೆ ಕಡಿಕೆ.
ಒಂದು ಜರಿ ಕೊಟ್ಟಿ ತಂದಿತ್ತು, ಅದಕ್ಕೆ ಹೈಕಂದ.
ಅಜ್ಜರಿ ಕೊಟ್ಟು ಅವಳು ಆಚೆಗೆ ಇಟ್ಕೊಂಡು ಹೋದ್ಲ, ಹಂಗಾಗಿ ನಾವಿಲ್ಲಿ ಕೈಯಲ್ಲೇ ಹೆಕ್ಕತೆ ಐಕಂತ ಕಾಣಿ.
ಮತ್ತೆಲ್ಲ ಒಂದು ಬದಲು ಇಟ್ಕೊಂಡು ಕಡೆ ಲಾಸ್ಟಿಗೆಲ್ಲ ಜರಿ ಕೊಟ್ಟಿ ಹಾಕಮ್.
ಹಾಂ, ಎಷ್ಟು ಸಿಗತ್ತಂತ ಗೊತ್ತಾತಲ್ಲ, ಅಂತೂ ಸಿಕ್ತಲ್ಲ ಅಂತೇಳಿ ಖುಷಿ ಆತಿತ್ತು ನಮಗೆ.
ಹೌದು. ಹಿಂಗೆ ಕಾಣಿ ಪಟ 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 ಅಂತ ಸಿಕ್ಕರೆ.
ಸುಮಾರು ದೊಡ್ಡ ದೊಡ್ಡದಲ್ಲ, ಒಂದು ಸ್ವಲ್ಪ ದೊಡ್ಡ ದೊಡ್ಡ ಸಿಕ್ಕಿತ್ತು, ಇನ್ನೊಂದು ಮೀಡಿಯಮ್ ಸೈಜ್ ಸಿಕ್ಕಿತ್ತು ಕಣಿ. ಗದ್ದೆ ಈ ಹಂಚುಕಟ್ಟ ಮೇಲೆ ಇಟ್ಕೊಂಬೀಗ ಅವಳು ಬಂದು ಹಾಕಣ್ಲಿ, ನಾ ಇಲ್ಲಿ ಇಟ್ಟು ಹೋತಿ ಇಲ್ಲಿ ಕಣಿ, ಇಲ್ಲಿ ಇಡ್ತಿ ಕಣಿ, ಮತ್ತಿಲ್ಲ ನಂಗೆ ಹುಡ್ಕೋಕಾತಿಲ್ಲ, ಕೈ ಫುಲ್ ಐತಲ್ಲ ಅದಕ್ಕೆ.
ಹೌದು. ಮತ್ತೆ ಎಲ್ಲಿಟ್ಟದ ನಮ್ಗೆ ಗೊತ್ತಿರ್ಕ.
ಹೌದು, ಅವಳು ಕರ್ದಿದ್ದೆ ಈಗ ಬತ್ತಾಳೆ ಈಗ ಅವಳು, ಅಷ್ಟರೊಳಗೆ ನಾನು ಇದನ್ನ ಇಟ್ಟಿಕೋಪ ಅಂತ ಹೇಳಿ.
ಮತ್ತು ನಮ್ಗೆ ಗೊತ್ತಿಲ್ಲ ಅಂದ್ರೆ ಎಲ್ಲ ಅಂತೇಳಿ ಹುಡ್ಕತೈಕಂಕೂ ಆತಿಲ್ಲ ನಮಗೆ.
ಮತ್ತು ಕೆಲಸ ಸರಿ ಅದು ಹರ್ಕೊಂಡು ಹೊತ್ತೈತ, ನಾವು ಅಲ್ಲಿ ಇಟ್ಟು ಹೋಗೋದ್ರೊಳಗೆ ಅದು ಸೀದಾ ಹರ್ಕೊಂಡು ಹೊತ್ತು, ಅದಕ್ಕೆ ನಾವು ಒಂಚೂರು ಜಾಗೃತಿ ಮಾಡ್ಕಣಕ್ಕೆ ಕಣಿ.
ಹೌದು, ಬೇರೆ ಕಡೆ ಹೊತ್ತದು.
ನಮ್ಗೆ ಇಷ್ಟನೂ ಸಿಕ್ಕಿತ್ತು ಕಣಿ, ಅಡ್ಡಿಲ್ಲ, ಒಂದು ಸುಕ್ಕಕ್ಕೆ ಫಸ್ಟ್ ಸಿಕ್ಕಿತ್ತು. ಇನ್ನು ಮನೆ ತಗೊಂಡೋಗಿ ಎಂತ ಮಾಡೋದಂತ ಕಾಣಕ್ಕೆ ಕಣಿ.
ಮತ್ತು ಇದನ್ನ ಚಂದ ಮಾಡಿ ವಾಶ್ ಮಾಡ್ಕ, ಮತ್ತೆ ಕೆಸರೆಲ್ಲ ಇರತ್ತಲ್ಲ, ವಾಶ್ ಮಾಡಿ
ಹೌದು ಮೈತ್ರ, ಇದು ಸ್ವಲ್ಪ ಒಂದು 8-9 ದೊಡ್ಡ ದೊಡ್ಡ ಸಿಕ್ಕಿತ್ತ, ಮತ್ತೆಲ್ಲ ಸಣ್ಣದು ಕಣಿ. ಇದು ಮನೆ ತಕ ಬಂದು ಪಾತ್ರಕ್ಕೆ ಹಾಕ್ತಿ ಈಗ ನಾವು ಕಣಿ, ಇಷ್ಟನು ಸಿಕ್ಕಿತ್ತು ಕಣಿ.
ಸಣ್ಣ ದೊಡ್ಡದೆಲ್ಲ ಸೇರಿ ಇಷ್ಟಪ್ಪ ಆಯ್ತು.
ಹೌದು, ನಮ್ಗೆ ಸ್ವಲ್ಪನೇ ಸಿಕ್ತ, ಇದೇನೇ ಜಾಸ್ತಿ ಆತಿಲ್ಲ, ಒಂದು ಮುಷ್ಟಿ ಅಪ್ಪು ಏನೋ ಅಂದರೆ ಅದು ಕಾಮಕ್ಕೆ ಮಾತ್ರ ಇಷ್ಟು ಇದ್ದಂಗಿತ್ತು
ಮತ್ತು ಅದಕ್ಕೆ ಎಂಥವ್ರು ಬೆರ್ಕೆ ಹಾಕಿ ಮಾಡ್ರೆ ಲೈಕ್ ಆತ್ತ.
ಕಣಿ. ಇದು ನಾವೀಗ ಅದನ್ನು ಬೇಸದ ಅಂದರೆ ಅದ್ರೊಳಗಿದ ತೆಗೀಕಲ್ಲ, ಅದಕ್ಕೆ ಬೇಯಿಸಿ ತೆಗೀಕೆ ಕಣಿ. ಒಂದು ಹಿಡಿ ಕಡ್ಡಿ ಸಹಾಯದಿಂದ ಹಿಂಗೆ ತೆಗೆದ್ರೆ ಅದು ಫುಲ್ ಬತ್ತು ಕಣಿ. ಹೇಳಿ ಈಸಿ I ತೆಗಿಲಕ್ಕದು.
ಮತ್ತು ಸಮ ಬೇಯ್ಕ ಬೇಯದೇ ಇದ್ರದ್ದು ಬತ್ತಿಲ್ಲ.
ಹೌದು, ಬೆಂದ್ರೆ ಮಾತ್ರ ಬಪ್ಪು ಕಣಿ, ಅದು ಈ ಥರ ಇರುತ್ತೆ ಒಳಗೆ.
ಮತ್ತು ಅದನ್ನು ವಾಶ್ ಮಾಡ್ಕಡಿಗೆ
ಇದನ್ನು ವಾಶ್ ಮಾಡಿ ಕಡಿಗೆ ಸುಕ್ಕ ಮಾಡಕ್ಕೆ.
ಕಣೆ. ಎಷ್ಟಾಯ್ತು ಅಂದೇಳಿ ಈಗ ತೋರ್ಸತ್ತೆ.
ಅದು ಬೆಂದ್ಮೇಲಂತೂ ಎಂಥದ್ದು ಇಪ್ಪುದಿಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪನೇ ಹತ್ತು ಕಣಿ. ಈಗ ಆಚೆ ಬದಿ ಅದ್ರದ್ದು ಎಂಥದ್ದು ಮಾಂಸ ಸ್ವಲ್ಪನೇ ಇಪ್ಪುದು ಅದು.
ಮಾಂಸನೇ ಇರುವುದಿಲ್ಲ.
ಈಗ ಕಣಿ ಇದು ನಾವು ಒಚ್ಚುತ್ತಿತ್ತಲ್ಲ, ಇದನ್ನ ಹಿಂಗೆ ತೆಗುದು, ಹಿಡಿಕಡ್ಡಿ ಸಹಾಯದಿಂದನೇ ತೆಗೀಕ, ಇಲ್ಲಿದ್ರೆ ಅದು ಬತ್ತಿಲ್ಲ.
ಮತ್ತು ಕೆಲವುದೆಲ್ಲ ಅರ್ಧ ಅರ್ಧಕ್ಕೆಲ್ಲ ಕಟ್ಟಾತ, ಅದನ್ನೆಲ್ಲ ತಗೋಕಾತಿಲ್ಲ. ಎಷ್ಟಾಯ್ತು ಅಷ್ಟಾಗಿತ್ತು ನಾವು.
ಪೂರ್ತಿ ಅದೇ ಪೂರ್ತಿ ಬತ್ತಿಲ್ಲ ಮತ್ತೆ ಅದು ಮತ್ತಿತ್ತಲ್ದ. ಇದು ನಮ್ಗೆ ಸಿಕ್ಕದೆಷ್ಟಿತ್ತು, ಈಗ ಆಪುದೆಷ್ಟಂತ ನೀವೇ ಕಾಣ್ಲಕ್ಕೆ. ಎಂತಕಂದ್ರೆ ಇದು ಬೆಂದ್ಮೇಲೆ ಎಂತ ಸಹ ಇಪ್ಪುದಿಲ್ಲ. ಇದಕ್ಕೆ ಎಂತಾರು ಬೆರ್ಕೆ ಹಾಕಿ ಮಾಡಿ ಸುಕ್ಕ ಮಾಡಿದ್ರೆ ಒಂಚೂರು ಜಾಸ್ತಿ ಆತ್ತು. ಇಲ್ಲ ಈ ಖಾಲಿ ಇದ್ರದ್ದೇ ಸುಕ್ಕ ಮಾಡ್ತೀಯ ಅಂದ್ರೆ ಎಂತ ಜಾಸ್ತಿ ತಿಂಬುಕ್ ಸಿಕ್ಕುದಿಲ್ಲ.
ಮತ್ತು ಇದಕ್ಕೆ ಮತ್ತೆ ಇದನ್ನ ಸ್ವಲ್ಪ ಕಟ್ ಮಾಡ್ಲಕ್ಕ ದೊಡ್ಡ ದೊಡ್ಡದಿದ್ರೆ.
ನಮ್ಗಿದು ಸಣ್ಣ ಸಣ್ಣದೇ ಸಿಕ್ಕದಲ್ದ, ಅದಕ್ಕೆ ನಾವೀಗ ಜಾಸ್ತಿ ಕಟ್ ಮಾಡೋದು ಬೇಡ ಅಂತ ಎಣ್ಸಿದ್ ಕಣಿ. ಅದ್ರದ್ದು ಓಡ್ ಕಣಿ ಎಷ್ಟಪ್ಪ ಇತ್ತು, ಅದೇ ಅದನ್ನ ಒಳಗಿಪ್ಪುದು ಅದೇ ಒಳಗಿಪ್ಪುದು ಎಂತ ಇಲ್ಲ.
ಮಾಂಸ ಮಾತ್ರ ಎಂಥದ್ದು ಇಪ್ಪುದಿಲ್ಲ ಅದ್ರೊಳಗೆ. ಒಂದು ಮುಷ್ಟಿ ಅಷ್ಟೇ ಸಿಕ್ಕದ್ ನಮ್ಗೆ.
ಎಷ್ಟು
ಈಗ ತೋರ್ಸತ್ ಕಾಣಿ, ಕೈಯೊಳಗೆ ಹಾಯ್ಕೊಂಡು ಎಷ್ಟು ಸಿಕ್ಕಿತು ಅಂದ್ಕೊಂಡು ಇಷ್ಟೇ ಸಿಕ್ಕದ್ ಕಣಿ.
ಕಣಿ ಗಣಿ ಅಷ್ಟಪ್ಪ ಇದ್ದಿತ್ತು ಕಣಿ, ಕಾಮಕ್ಕೆ ಅಷ್ಟಪ್ಪ ಇತ್ತು, ಆದರೆ ನಮ್ಗೆ ಸಿಕ್ಕದು ಒಂದು ಮುಷ್ಟಿ. ಇದಕ್ಕೆ ಈಗ ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಒಂದು ಸುಕ್ಕ ಮಾಡಕ್ಕೆ ಲೈಕ್ ಆತ್ ಅಷ್ಟೊತ್ತಿಗೆ.
ಕಣಿ ಓಡ್ ಕಣಿ.
ಓಡ್ ಕಣಿ, ಓಡ್ ಸುಮಾರು ತೋರತ್ತೈತೆ, ಅದೆಲ್ಲ ಓಡ್ ದೊಡ್ಡ ದೊಡ್ಡದಲ್ಲ ಹಂಗಾಗಿ ಇದು ಮಾತ್ರ ಚೂರೇ ಇಪ್ಪುದು ಕಣಿ. ಕಣಿ ಎಷ್ಟಪ್ಪ ಓಡಿತ್ತು ಕಣಿ. ಈಗ ಇದನ್ನೊಂದು ಸುಕ್ಕ ಮಾಡತ್ತ ಕಣಿ. ಬಿಸಿ ಬಿಸಿ ಸುಕ್ಕ ರೆಡಿ ಐತಿ ಈಗ. ಇದು ಒಳ್ಳೆ ಬಿಸಿ ಬಿಸಿ ಅನ್ನಕ್ಕೆ, ಕೊಚ್ಚಕ್ಕಿ ಅನ್ನಕ್ಕೆ ಇದ್ರ ಸುಕ್ಕ ಒಳ್ಳೆ ಹತ್ತು.
ಮತ್ತು ನೀರು ದೋಸೆಗೂ ಲೈಕ್ ಹತ್ತಿತ್ತು ತಿಂಬಕ್ಕೆ. ಮತ್ತು ಇದ್ರೊಳಗೆ ಒಳ್ಳೆ ಪೌಷ್ಟಿಕಾಂಶನೂ ಇತ್ತು, ಹೆಲ್ತಿಗೆಲ್ಲ ತುಂಬ ಒಳ್ಳೇದಂಬ್ರ. ಮತ್ತಿದು ಕೆಲವು ಹೋಟ್ಲಲ್ಲೆಲ್ಲ ಇದು ನರ್ತೆ ಸುಕ್ಕ ಅಂದ್ರೆ ಸಿಕ್ಕತ್ತಂಬ್ರ ಈಗ.
ಹೌದು,
ಅದಷ್ಟು ಆರೋಗ್ಯಕ್ಕೆ ಒಳ್ಳೇದಂಬ್ರ. ಈಗ ಮಳೆಗಾಲದಲ್ಲೇ ಸಿಕ್ಕುದಲ್ಲ ಇದು ಜಾಸ್ತಿ.
ಇದು ಸುಕ್ಕದ ವಿಡಿಯೋ ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿ, ನಾವು ಅದ್ರ ಸಪ್ರೇಟ್ ವಿಡಿಯೋ ಮಾಡತ್ತ. ಇದೀಗ ನಾವು ಇತ್ತಲ್ಲಿ ಈಗ ಒಂದು ಬಿಸಿ ಬಿಸಿ ಅನ್ನಕ್ಕೆ ಇದು ಜಾಂಕ್ಟಿ ಸುಕ್ಕ ಹೈಕ ಒಂದು ತಿಂದು ಕಾಣ್ಕಿಗೆ ಹೆಂಗೈತಂತ ಮಾತ್ರ ಇದ್ರ ಸ್ಮೆಲ್ ಕಂಡ್ರೆ ಗೊತ್ತಾಯ್ತು ಒಳ್ಳೆ ಬಂದಿತ್ತಂತ ಹೇಳಿ. ನಮ್ಮ ಇವತ್ತಿಂದ ಜಾಂಕ್ಟಿ ಬೇಟೆ ಮತ್ತು ಜಾಂಕ್ಟಿ ಸುಕ್ಕದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕಮೆಂಟ್ ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.